ಹಾಯ್ ಎಲ್ರಿಗೂ, welcome to my channel. So ನನ್ನ ಫೇಸ್ ಮೇಲೆ ಇವತ್ತು ಒಂದು ವೆರೈಟಿಯಾದ ಫೇಸ್ ಪ್ಯಾಕನ್ನು ಟ್ರೈ ಮಾಡ್ತೀನಿ. ಆ ಫೇಸ್ ಪ್ಯಾಕ್ ಟ್ರೈ ಮಾಡಿದ್ಮೇಲೆ ನನ್ನ ಫೇಸ್ ಈಗ ಕಾಣ್ತಾ ಇದೆ. ಸೊ ಬನ್ನಿ ನೋಡೋಣ ಏನು ಫೇಸ್ ಪ್ಯಾಕು ಅಂತ. ಫಸ್ಟ್ ಬಂದುಬಿಟ್ಟು ಒಂದು ಆಲೂ ತಗೊಳ್ಳಿ. ಸೊ ಇದನ್ನು ತುರಿದು ಇದರಲ್ಲಿ ಜ್ಯೂಸ್ ತಗೋಬೇಕು ಅಥವಾ ಮಿಕ್ಸಿಗೆ ಹಾಕು ಕೂಡ ಜ್ಯೂಸ್ ತಗೋಬೋದು. 1 ಸ್ಪೂನಷ್ಟು ಜೋಳದ ಹಿಟ್ಟನ್ನು ಇಲ್ಲಿ ಮಿಕ್ಸ್ ಮಾಡಿದ್ದೀನಿ. ಬಟ್ ತುಂಬ ಲಿಕ್ವಿಡ್ ಆಗಾಯಿತು. ಬಟ್ ಪರವಾಗಿಲ್ಲ, ಅದನ್ನು ವೇಸ್ಟ್ ಮಾಡೋದು ನನಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ತಿಕ್ಕಾಗಿ ನೀವು ಈ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೋಬೋದು. ಇಲ್ಲಿ ಫೇಸ್ ಪ್ಯಾಕ್ ಅಪ್ಲೈ ಮಾಡೋದು ನಾನು ಫಾಸ್ಟ್ ಫಾರ್ವರ್ಡ್ ಮಾಡ್ತೀನಿ. ಸೊ ಇದು ಅಪ್ಲೈ ಮಾಡಿ ಡ್ರೈ ಆಗೋವರೆಗೂ ವೆಯ್ಟ್ ಮಾಡಬೇಕು. ಇದು ಡ್ರೈ ಆದಮೇಲೆ ಹೇಗೆ ಕಾಣುತ್ತೆ ಅಂತ ನೋಡೋಣ. ನೀವು ನೋಡ್ತಿರ್ಬೋದು ನನ್ನ ಸ್ಕಿನ್ನಲ್ಲಿ ಏನಾದರೂ ವ್ಯತ್ಯಾಸ ಬಂದಿದೆಯಾ ಅಂತ. ಬೀಟ್ರೂಟ್ ಫೇಸ್ ಪ್ಯಾಕಿಗೆ ಕಂಪೇರ್ ಮಾಡಿದ್ರೆ ಇದೇನು ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಬಟ್ ವೆರೈಟಿಯಾಗಿ ಜೋಳದ ಹಿಟ್ಟಿಂದ ಕೂಡ ನಾನು ಟ್ರೈ ಮಾಡಿದೆ. ಬಟ್ ಪರವಾಗಿಲ್ಲ, ಫೇಸ್ ಅಂತೂ ಕ್ಲೀನಾಗಿದೆ. ಸೊ ಹಾಗಾಗಿ ಇದಕ್ಕೆ 8 ಔಟ್ ಆಫ್ 10 ಕೊಡ್ಬೋದು. ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಪ್ಪದೆ ಹೇಳಿ. A small video for you people. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.